ದೇವ್ರು ಇರ್ಕೊಳ್ಳಿ ಮೈಕ್.
ಹಾಂ, ನಮಸ್ಕಾರ.
ನಮಸ್ಕಾರ.
ಅನ್ನನೂ ಉಣ್ಣಕ್ಕೂ ಬಿಡ್ದಾನೆ ಬಂದು ಮಾತಾಡು ಮಾತಾಡೋದು ಇಟ್ಕೊತ ಕೂತದ ಇವಮ್ಮನ. ಏನು ಮಾಡಾನೆ?
ಎಸ್, ಹೇಗಿದ್ದೀರಾ? ಹೇಗೆ ನಡೀತಾ ಇದೆ ಜೀವನ?
ಎಲ್ಲ ಚೆನ್ನಾಗವ್ರೆ, ತಲೆ ಕೆಡ್ಸ್ಕೊಳಂಗಿಲ್ಲ. ಬಟ್ ನಮ್ಮ ಅವ್ವಂಗೆ ಒಂಚೂರು ಹುಷಾರಿಲ್ಲ. ಇನ್ನೆಲ್ಲ ಚೆನ್ನಾಗವ್ರೆ, ಬಟ್ ನಮ್ಮಪ್ಪ ನೆನ್ನೆ ಗದೆ ತಬ್ಬಿದ್ದು ಕಾಲು ಮುರ್ಕೊಬಿಟ್ಟ. ಈಗ ಅವ್ರು ಮುಂದೆ ಹೋಯ್ತಿರ್, ನಾವು ಹಿಂದೆ ಬರೋವು. ಚಿನ್ನ ಕಾಸ್ಟ್ಲಿ ಆಗಿರುತ್ತೆ ತಾನೇ ನೀವು ನೋಡಿ, ರೋಜ್ ಹಾಕ ಬಂದವ್ರೆ.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Vijayavani Digital. ನಾನ್ ರೋಜಾ ಮನು ಪಾಟೀಲ್. ಏನು ಮರದ ಮಧ್ಯೆ ಕುತ್ಕೊಂಡಿದ್ದೀನಿ, ಇಲ್ಲೇನ್ ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ನಮ್ಮನ್ನೆಲ್ಲ ನಗ್ಸೋದ್ರ ಮುಖಾಂತರ ನಗ್ಸಿ ನಮ್ಮ ಆಯಸ್ಸನ್ನ ಜಾಸ್ತಿ ಮಾಡೋರು ಒಂದ್ ರೀತಿಯಾಗಿ ವೈದ್ಯರು, ಡಾಕ್ಟರ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. Because ಆಯಸ್ಸನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ನಮ್ಮ ಕೈಲಿ ಸಾಧ್ಯನಾ? ಬಟ್ ನಗೋದ್ರ ಮುಖಾಂತರ ಆಯಸ್ ಜಾಸ್ತಿ ಆಗತ್ತೆ. ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಬಿಗ್ ಬಾಸ್ ಸೀಸನ್ 9 ಅಲ್ಲಿ 9 ವಾರಗಳನ್ನ ಕಂಪ್ಲೀಟ್ ಮಾಡಿ 63ನೇ ದಿನಕ್ಕೆ ಕಾಲಿಟ್ಟು ಅಲ್ಲೂ ಕೂಡ ಕಂಪ್ಲೀಟ್ ಮಾಡಿ ಹೊರಬಂದಂತಹ the very beautiful ಮನಸ್ಸಿರುವಂತಹ ಹಾಗೆ ಗಿಚ್ಚಿ ಗಿಲಿಗಿಲಿ ಸೀಸನ್ 1ರ runner up, the fantastic one and only Vinod Gobbaragala ನನ್ನ ಜೊತೆಗಿದ್ದಾರೆ. ಸೊ ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ welcome ಮಾಡೋಣ. ದೇವರು ಇರ್ಕೊಳ್ಳಿ ಮೈಕ್.
ಹಾಂ, ನಮಸ್ಕಾರ.
ನಮಸ್ಕಾರ. ಯಾಕೆ ಗೊತ್ತಾ?
ಹಾಂ, ನೀವು ಬರೀ ಬರೀ ಇಡ್ಸೋದೇ ಆಯಿತು.
ಕೊಡಿ ಇಲ್ಲಿ.
ಹ್ಞೂ, ಹಿಡ್ಕೊಳ್ಳಿ ಮೈಕ.
ಏನು ಯಾಕೆ ಅಂತಂದ್ರೆ ಈ ಬಾಲಿವುಡ್ ಹಾಲಿವುಡ್ ಹೀರೋಗಳನ್ನ ಬೇಕಾದ್ರೂ ಹಿಡಿದು ತಂದು ಕೂರಿಸ್ಬೋದೇನೋ ಇಲ್ಲಿ ಸಂದರ್ಶನ ಮಾಡಕ್ಕೆ, ಇವ್ರು ಸಿಗ್ತಾ ಇಲ್ಲ ನಂಗೆ, ಅಷ್ಟು ಬ್ಯುಸಿ. ಅದಕ್ಕೆ ಲಂಚ್ ಅವರಲ್ಲಿ ಎಳ್ಕೊಂಬಂದು ಇಲ್ಲಿ ಕೂರಿಸ್ಕೊಂಡಿದ್ದೀನಿ, ನನ್ನ ಜೊತೆ ಮಾತಾಡಿ ಅಂತ ಹೇಳ್ಬಿಟ್ಟು.
ಅನ್ನನೂ ಉಣ್ಣಕ್ಕೂ ಬಿಡ್ದಾನೆ ಬಂದು ಮಾತಾಡು ಮಾತಾಡೋದು ಇಟ್ಕೊತ ಕೂತದ ಇವಮ್ಮನ. ಏನು ಮಾಡಾನೆ?
ನಾವು ಗೊತ್ತಲ್ಲ ಸುದ್ದಿ ಸಿಗೋರ್ಗು
ಹಾಂ, ಗೊತ್ತಾ? ಏ ಗೊತ್ತು ಗೊತ್ತು, ನೀವು ವಿಜಯವಾಣಿ ಆ್ಯಂಕರ್ ತಾನೇ, ಗೊತ್ತು. ಏ ನಾವು ಗೊತ್ತಲ್ಲ ಅಂದರೆ ನೀವೇನು ಗೊತ್ತಿಲ್ಲದೆ ಹೋದಾರ?
ಆಯ್ತು ಬಿಡಿ, ಸದ್ಯ ಗೊತ್ತಲ್ಲ, ಅಟ್ಲೀಸ್ಟ್ ನಿಮ್ಗಾದ್ರೂ ಗೊತ್ತಲ್ಲ.
ಸೊ ಎಲ್ರಿಗೂ ನಮಸ್ಕಾರ. ನಾವು vinod gobbaragala gichigiligili ನೋಡ್ತಾ ಇದ್ದೀರಾ. ಸೊ ನಿಮ್ಗಳ ಆಶೀರ್ವಾದ ಯಾವಾಗಲೂ ಹಿಂಗೆ ಇರಲಿ.
ಎಸ್, ಹೇಗಿದ್ದೀರಾ? ಹೇಗೆ ನಡೀತಾ ಇದೆ ಜೀವನ?
ಜೀವನ ಚೆನ್ನಾಗಿ ನಡೀತಾ ಇದೆ, ಭಾಳ ಚೆನ್ನಾಗಿದೆ ಜೀವನ. ಸ್ವಲ್ಪ ಮನೇಲಿ ಒಂಚೂರು ರೇಷನ್ ಇಲ್ಲ, ಹೇಳೋದು ಎಲ್ಲ ಹೇಳ್ತಾರಲ್ಲ ಹಳ್ಳಿ ಕಡೆ, ಎಲ್ಲ ಎಲ್ಲ ಚೆನ್ನಾಗವ್ರೆ, ತಲೆ ಕೆಡ್ಸ್ಕೊಳಂಗಿಲ್ಲ. ಬಟ್ ನಮ್ಮ ಅವ್ವಂಗೆ ಒಂಚೂರು ಹುಷಾರಿಲ್ಲ. ಇನ್ನೆಲ್ಲ ಚೆನ್ನಾಗವ್ರೆ, ಬಟ್ ನಮ್ಮಪ್ಪ ನೆನ್ನೆ ಗದೆ ತಬ್ಬಿದ್ದು ಕಾಲು ಮುರ್ಕೊಬಿಟ್ಟ. ಈಗ ದೊಡ್ಡಣ್ಣವ್ರು ಒಂದು ಕಾಮಿಡಿ ಮಾಡೋರು ಗೊತ್ತಾ, ಬರ್ಕೋಬೇಕಾದ್ರೆ ಹಂಗಿದೆ. ಬಟ್ ಜೀವನ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸೊ ಇಲ್ಲಿ ಬೆಂಗಳೂರು ಜೀವನದಲ್ಲಿ ನಾನು ಚೆನ್ನಾಗಿದ್ದೀನಿ. ಇನ್ನೊಂದು ವಿಷಯ ಅಂದರೆ ಊರ ಕಡೆ ಹೋಗಿಲ್ಲ ಅಪ್ಪ ಅಮ್ಮನ್ನ ನೋಡೋಕ್ಕೆ. ಒಂದಿಷ್ಟು ಗ್ಯಾಪ್ ಆಗಿದೆ ಗಿಚ್ಚಿ ಗಿಲಿಗಿಲಿ ಮಾಡ್ತಾ ಇರೋದ್ರಿಂದ. ಸೊ ಜನರನ್ನ ನಗಿಸೋ ಕಾಯಕದಲ್ಲಿ ನಾನು ನಮ್ಮ ಮನೆಯವ್ರನ್ನ ನೋಡಬೇಕು ಅನ್ನೋದು ಅದು ಮೈಂಡಿಗೆ ಬಂದಿಲ್ಲ. ಯಾಕೆಂದರೆ ಇಲ್ಲೇ ಎಲ್ಲರೂ ನಮ್ಮ ಮನೆಯವ್ರ ಥರ ಇದ್ದಾಗ ಅದು ಬರೋಲ್ಲ.
ನಡೀತಾ ಇದೆ ಜೀವನ.
ಈಗ ಗೊಬ್ಬರಗಾಲ ಅನ್ನುವಂತಹ ಹಳ್ಳಿ, ಆ ಹಳ್ಳಿಯಿಂದ ಸಿಟಿಗೆ ಬರ್ತೀರಾ, ನಿಮ್ಮ ಕನಸು ಏನಾಗಿತ್ತು, ಗುರಿ ಇದೇ ಆಗಿತ್ತಾ, ಏನ್ ಮಾಡಕ್ ಬಂದ್ರಿ, ಏನಾಗಿದ್ದೀರಾ? ಸ್ಪಷ್ಟನೆ.
ಏನು ಮಾಡೋಕ್ಕೆ ಬಂದ್ರಿ ಅಂದರೆ, ನಾನು ಚಿಕ್ಕ ಚಿಕ್ಕ ವಯಸ್ಸಿಂದ ಎಲ್ಲ ಫ್ರೆಂಡ್ಸ್ಗಳು ಹೇಳೋರು, ನೀನು ಏಯ್ ಸಖತ್ತಾಗಿ ಕಾಮಿಡಿ ಮಾಡ್ತೀನಿ ನಿನ್ನ. ಅವ್ರು ನಾನು ಜಗಳ ಆಡ್ಬೇಕಾದ್ರೆ ಮಧ್ಯೆ ಹೋದರು ಅವ್ರು ನಕ್ಬಿಡೋರು. ಆವಾಗ ಅವ್ರು ಬಾಯ್ಬಿಟ್ಟು ಹೇಳೋರು, ನೀನು ಹೋಗು, ಏನಾರು ಒಂದು ಏನಾರು ಸಾಧಿಸು, ಏನಾರು ಮಾಡು, ಸಿನಿಮಾ ಫೀಲ್ಡ್ಗೆ ಹೋಗು, ಹಂಗೆ ಹಿಂಗೆ ಅಂತಿದ್ರು. ಬಟ್ ಮನೆ ಕಡೆ ಕಷ್ಟ ಜಾಸ್ತಿ ಇದ್ದಾಗ ನನಗೆ ಈ ಕಡೆ ಒಲವು ಜಾಸ್ತಿ ಇರಲಿಲ್ಲ. ಯಾಕೆಂದರೆ ಕಷ್ಟ ಇದ್ದವನಿಗೆ ಬೇರೆ ಏನು ಮಾಡಬೇಕು ಅಂತ ಮನಸ್ಸಾಗುತ್ತೆ. ಫಸ್ಟು ನನ್ನ ಮನೆಯವ್ರು ಕಷ್ಟದಲ್ಲಿರೋದನ್ನ ನನ್ನ ಕಣ್ಣಾರೆ ನೋಡಿ ನಾನು ಬಂದು ಇಲ್ಲಿ ಇಂಡಸ್ಟ್ರೀಲಿ ಇಲ್ಲಿ ಕ್ಲಿಕ್ ಆಯ್ತೀನೋ ಇಲ್ವೋ, ಇಲ್ಲಿ ಜನ ಅಕ್ಸೆಪ್ಟ್ ಮಾಡ್ತಾರೋ ಅನ್ನೋ ಯೋಚನೆಯಲ್ಲೇ ಕೊರ್ಕೊಂಡು ಕೂತ್ಕೊಳ್ಳೋದ ಬೇಡಪ್ಪ, ಕೆಲಸ ಮಾಡೋಣ ಅಂದ್ಬಿಟ್ಟು ನಾನು ಓದಿದ್ದು ಬೆಳೆದಿದ್ದೆಲ್ಲ ಒಂದು 18 ವರ್ಷ ಚುಂಚನಕಟ್ಟೆ ಶ್ರೀರಾಮ್ಪುರ, ಕೆ ಆರ್ ನಗರ ತಾಲೂಕು ಚುಂಚನಕಟ್ಟೆ ಹೋಬಳಿ ಶ್ರೀರಾಮ್ಪುರದಲ್ಲಿ. ಅಲ್ಲೇ ನನ್ನ ಎಜುಕೇಷನು ಪ್ರೈಮರಿ ಆ್ಯಂಡ್ ಪ್ರೌಢ ಶಿಕ್ಷಣ ಮುಗಿದಿದ್ದು. ಅಲ್ಲಿ ಪ್ರೌಢ ವ್ಯವಸ್ಥೆಗೆ ಬಂದಿದ್ದು ನಾನು. ಅದಾದಮೇಲೆ ಕೆ ಆರ್ ನಗರದಲ್ಲಿ ಕಾಲೇಜ್ಗೆ ಹೋದೆ, ಬಾಯ್ಸ್ ಕಾಲೇಜ್ಗೆ. ಅಲ್ಲೂ ನೋಡಿ ನಮ್ಗೆ ಹುಡುಗಿರು ಕಂಡ್ರೆ ಆಗಲ್ಲ.
ಬಾಯ್ಸ್ ಕಾಲೇಜಾ?
ಬಾಯ್ಸ್ ಕಾಲೇಜ್ಗೆ ಹೋಗಿದ್ದು.
ಓಕೆ.
ಬಾಯ್ಸ್ ಕಾಲೇಜ್ ನಮ್ಗೆ ಹುಡುಗಿರು ಕಂಡ್ರೆ ಆಗಲ್ಲ ಅಂತ ಅದಕ್ಕೆ ಸೇರ್ಕೊಂಡೆ.
ವಾ.
ಆಮೇಲೆ ಗೊತ್ತಾಯಿತು ನಮ್ಮ ಕಾಲೇಜ್ ಬಿಡೋಕೆ ಮುಂಚೆ ಗರ್ಲ್ಸ್ ಕಾಲೇಜ್ ಬಿಡುತ್ತೆ ಅಂತ.
ಓಕೆ.
ಅವ್ರು ಮುಂದೆ ಹೋಯ್ತಿರು, ನಾವು ಹಿಂದೆ ಬರೋವು.
ವಾ.
ಸೊ ಕುಳ್ಳ ಇದ್ದೆ. ಅಲ್ಲಿಂದ ಏನಾಯಿತು, ಎಜುಕೇಷನ್ ಅನ್ನೋದು ಗೊತ್ತಲ್ಲ ಎಲ್ರಿಗೂ, ಎಷ್ಟೋ ಜನ ಓದಬೇಕು ಅಂತ ಆಸೆ ಇರುತ್ತೆ, ಪರಿಸ್ಥಿತಿಗಳು ಕಷ್ಟ ಆಗುತ್ತೆ. ನನಗೇನು ಅಂದರೆ ಓದಬೇಕು ಓದಬೇಕು ಅನ್ನೋ ಆಸೆಗಿಂತ ಹೆಚ್ಚಾಗಿ ನಾನು ಈ ಥರ ಈ ಕಲೆ ಫೀಲ್ಡಲ್ಲಿ ಜಾಸ್ತಿ ಇದ್ದೆ ನಾನು. ಸ್ಪೋರ್ಟ್ಸು ಕಲೆ ಅಂದರೆ ಹುಚ್ಚು. ಓದು ಸ್ವಲ್ಪ ತಲೆಗತ್ತಲಿಲ್ಲ, ಕಲೆ ಅನ್ನೋದು ಕೈ ಹಿಡೀತು. ಅಲ್ಲಿಂದ ಕಡ್ದು ಮೈಸೂರು ಬಂದೆ. ಮೈಸೂರು ಬಂದಾಗ ಮಾಮೂಲಿ ಜೀವನಕ್ಕೆ ಮನೆ ಕಷ್ಟಕ್ಕೆ ದುಡಿಲೇಬೇಕಂದಾಗ ನಮ್ಮ ಮಾವನ ಹತ್ರ, ಸ್ವಂತ ನಮ್ಮ ತಾಯಿ ತಮ್ಮ ಜಗಮಾವ ಅಂತ, ಅವ್ರ ಹತ್ರ ಗೋಲ್ಡ್ ವರ್ಕಿಗೆ ಸೇರ್ಕೊಂಡೆ. ಚಿನ್ನ ಕೆಲಸ ಮಾಡೋಣ ಅಂತ ಶಾರದಾ ಜ್ಯುವೆಲರಿ ಮೈಸೂರು ಅರಸು ರೋಡಲ್ಲಿ ಮಾಡ್ತಾ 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 ಚಿನ್ನ 10,000 ಆಗ್ಬಿಡ್ತು.
ಓಕೆ.
ನಾನು ಕೆಲಸ ಕಲಿಬೇಕಾದ್ರೆ ನಮ್ಮಪ್ಪ 10,000 ಆಗದೆ ಯಾರು ತೆಗೆದು ಮೂಗ್ಗೆ ವಾಲೆಗೆಲ್ಲ ಇಕ್ಕಂದರು, ಏ ಮುದೆ ಎದ್ದು ನಡಿ ಅಂದ.
ಓಕೆ.
ಅಂದರೆ ಈಗ ನೋಡಿ ಚಿನ್ನ ಕಾಸ್ಟ್ಲಿ ಆಗಿರುತ್ತೆ ತಾನೇ, ನೀವು ನೋಡಿ ರೋಜ್ ಹಾಕ ಬಂದವ್ರೆ.
ಹೌದಾ?
ಅಂದರೆ ಕಾಸ್ಟ್ಲಿ ಅಂತಲ್ಲ, ಅದಕ್ಕೆ ನಿಮ್ಮ ಬ್ಯೂಟಿ.
ನನಗೆ ಯಾರು ರೋಜಾ ಇಡೋದು ಬೇಡ ಕಿವಿಗೆ, ನಾನೇ ಇಟ್ಕೊಂಡ್ಬಿಟ್ಟಿದ್ದೀನಿ ಹಂಗೆ.
ಓ ಹೆಸರಲ್ಲಿ ರೋಜಾ, ಕಿವಿಲಿ ರೋಜಾ, ಲೈಫ್.
ಎಸ್.
ಅದಾದಮೇಲೆ PUCನೂ ಒಂದು 2 ಅಟೆಂಪ್ಟ್ ಫೇಲ್ ಆಗಿತ್ತು, ಒಂದು 2 ಅಟೆಂಪ್ಟ್ ಕಟ್ ಪಾಸ್ ಮಾಡ್ಕೊಂಡೆ.
ಹ್ಮ್ ಹ್ಮ್.